ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು PUROGAMI T V ten like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ಇವತ್ತು ರಾಜ್ಯ ಸರ್ಕಾರ ತರಾತುರಿಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತಾ ಇದೆ.
ಮುಂದುವರ್ಸಿ.
ಅದಕ್ಕೆ ಅದು ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡದೆ ಮತ್ತು ನಮ್ಮ ಭೋವಿ ಜನಾಂಗ ಈ ರಾಜ್ಯದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷದವರೆಗೆ ಜನಸಂಖ್ಯೆ ಇದ್ದಾವೆ. ಅದರಿಂದ ನಮ್ಮ ಜನಸಂಖ್ಯೆ ಐದು ಲಕ್ಷ ಹತ್ತು ಲಕ್ಷ ಇದ್ದಾವೆ. ಅದರಿಂದ ಅವರಿಗೆ ಕಮ್ಮಿ ಮೀಸಲಾತಿ ಕೊಡುವಂಥ ವಿಚಾರ ಸರ್ಕಾರ ವರದಿಯಲ್ಲಿದೆ. ಅದರಿಂದ ಸರ್ಕಾರಕ್ಕೆ ನಾವು ಏನು ಹೇಳ್ತಾ ಇದ್ದೇವೆ ಅಂದರೆ, ಸರ್ಕಾರ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅವರು ವಿರೋಧ ನಾವು ಮಾಡ್ತಾ ಇಲ್ಲ, ಆದರೆ ಅವರು ಇನ್ನೂ ಸರಿಯಾದ ರೀತಿಯಲ್ಲಿ ಅವರು ಮಾಹಿತಿ ಪಡೆದು ಈ ಕರ್ನಾಟಕ ರಾಜ್ಯದಲ್ಲಿ ಬೋವಿ ಮತ್ತು ಲಮಾಣಿ, ಕೊರಚ, ಕೊರ್ಮ ಈ ಜನಾಂಗಗಳು ನಾವು ಈ ಹಿಂದೆ ಏನು ಮೀಸಲಾತಿ ಇತ್ತು ಅದೇ ರೀತಿಯಲ್ಲಿ ಮೀಸಲಾತಿ ನಮ್ಗೆ ಒದಗಿಸುವಂಥ ಕೆಲಸ ಆಗಬೇಕು. ಅದರಿಂದ ಈ ಈಗ ಸರ್ಕಾರ ಜಾರಿ ಮಾಡುವಂಥ ಒಳ ಮೀಸಲಾತಿಗೆ ನಾವು ಖಂಡನೆ ವ್ಯಕ್ತಪಡಿಸ್ತಾ ಇದ್ದೇವೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ.
ನಿಮ್ಮ ಹೆಸರು?
ನಾಗೇಶ್ ಬೋಡ್ಡರ್ ಅಂತ,
ಎಲ್ಲಿದೆ?
ಯಲ್ಲಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ.
ಇದಿಷ್ಟು ಯಲ್ಲಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ, ನಾಗೇಶ್ ಬುಡ್ಡರ ಮಾತು. ನಾನು ಯಲ್ಲಪ್ಪ ಹೊಸಮನಿ, ವರದಿಗಾರ, ಉತ್ತರ ಕನ್ನಡ ಜಿಲ್ಲೆ.